ಆಲ್ಮೋಸ್ಟ್ 8 ಜನ ಸಾಯ್ತು ಅಂತ ಅವ್ನು ಮಾವತ್ತ ಯಾವನು ಹೇಳಕ್ಕೆ ಅವನು ಅವ್ನು ಯಾವ್ದ್ರ ಮಾವತ್ತ ಹತ್ರ ಹೇಳಿ ನೋಡೋಣ.
ಅದೇ.
ನಾನು ಹಿಡ್ದು ಹಾಕಿದ್ರೆ ಅವ್ನು 8 ಸಾಯ್ತು ಸಾಯ್ತು ಅಂತ ಅವ್ನು ಕರೆಕ್ಟಾಗಿ ಮಾಹಿತಿ ಕೊಡಿ. ಸುಮ್ಮನೆ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಎಲ್ಲ ವೀಡಿಯೋದೆಲ್ಲ ಹಾಕೋಗ್ತಾರೆ. ಯಾರನ್ನ ಯಾರು ಮಾಡಿರೋದಂತ ನಾವು ಹೇಳೋಕ್ಕಾಗಲ್ಲ ಅದನ್ನ. ನಾವು ಸುಮ್ಮನೆ ಹೇಳ್ಕೊಡ್ತೀವಿ, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಾವು ಹೇಳೋದು ತಪ್ಪದು.
ಹೌದೌದು ಹೌದು. ತಪ್ಪದು
ಅದು ಅದ್ರ ಹಣೆ ಬರಲಿ ಏನಿತ್ತು ಅದು ಆಗಲೇಬೇಕಲ್ಲಿ.
ಹೌದು.
ನನ್ನ ಕೆಲಸ ಕೆಲವು ಆನೆಗಳು ಮಾಡೋಕ್ಕಾಗಿಲ್ಲ.
Hi friends, welcome to Cu Jagan vlogs. Friends, ವಿಷಯ ಏನು ಅಂತ ಹೇಳಿದ್ರೆ, ಈ ವಿಡಿಯೋ ಮಾಡೋ ಕಾರಣ ಎಲ್ಲರೂ ಅರ್ಜುನನ ಕಾಕನಕೋಟೆಯಲ್ಲಿ ಹಿಡ್ದಿದ್ದು, ಕಾಕನಕೋಟೆಯಲ್ಲಿ ಹಿಡ್ದಿದ್ದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅರ್ಜುನನ ಕ್ಯಾಪ್ಚರ್ ಮಾಡಿದ್ದು ನಮ್ಮ ನಾಗರಹೊಳೆಯ ಪಕ್ಕದ ಹೆಬ್ಬಾಳದಲ್ಲಿ. ಅದನ್ನು ಕ್ಯಾಪ್ಚರ್ ಮಾಡಿದ ಕಪ್ಪ ಈಗಲೂ ಇದೆ. ಮತ್ತಿ ಮರ ಕಪ್ಪ ಅಂತ ಕರಿತಿದ್ದೀವಿ. ಅಲ್ಲಿ ಅರ್ಜುನ, ಕೃಷ್ಣ, ಶ್ರೀರಾಮ, ವರಲಕ್ಷ್ಮಿ, ಅಭಿಮನ್ಯು ಈ 5 ಆನೆಗಳನ್ನ ಒಂದೇ ಏರಿಯಾದಲ್ಲಿ ಹಿಡಿದಿರೋದು. ಸುಮಾರು ಅಲ್ಲಿ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಕಾಕನಕೋಟೆ ಕಾಕನಕೋಟೆ ಅಂತೇಳಿ. ಆ್ಯಕ್ಚುಲಿ ಮತ್ತಿ ಮರ ಕಪ್ಪದಲ್ಲಿ ಅರ್ಜುನನ ಹಿಡಿದಿದ್ದು. ವಸಂತನವ್ರ ತಂದೆನೇ ಅದಕ್ಕೆ ಫಸ್ಟ್ ಕಾವಡಿ. 1972ರಿಂದ 77ವರೆಗೆ ಕಾವಡಿ ಆಗಿದ್ದಿದ್ದು ನಮ್ಮ ವಸಂತ ಅವ್ರ ತಂದೆನೇ. ಆಮೇಲೆ 77ರಲ್ಲಿ ಅಭಿಮನ್ಯು ಕ್ಯಾಪ್ಚರ್ ಆಗುತ್ತೆ. ಕಾವಡಿ ಕೆಲಸದಿಂದ ಪ್ರಮೋಷನ್ ಆಗಿ ಮಾವುತಾಗಿ ಅಭಿಮನ್ಯುಗೆ ಬರ್ತಾರೆ. ಸುಮಾರು ಜನ ಅದೇ ಕಾಕನಕೋಟೆ ಕಾಕನಕೋಟೆ ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಕಾಕನಕೋಟೆಯಲ್ಲಿ ಅರ್ಜುನನ್ನ ಕ್ಯಾಪ್ಚರ್ ಮಾಡಲಿಲ್ಲ. ಇದರ ಬಗ್ಗೆ ವಸಂತ ಅವರೊಟ್ಟಿಗೆ ಮಾತುಕತೆ ಮಾಡಿದ ಒಂದು ವಿಡಿಯೋ ಇದೆ, ಅದನ್ನು ನೋಡೋಣ ಬನ್ನಿ.
ಈಗ ಕಪ್ಪದಲ್ಲಿ ಹಿಡಿಬೋದು ವಸಂತ ಆನೆಗಳನ್ನ?
ಅದು ಸರ್ಕಾರ ರೂಲ್ಸ್ ಮೇಲೆ ಅದೆಲ್ಲ ಈಗ ಮೊದಲು 77ರಲ್ಲೇ ಮುಗಿದೋಗಿದೆ.
ಹ್ಞೂ ಹೌದು,
ವರಲಕ್ಷ್ಮಿ ಅಭಿಮನ್ಯು ಹಿಡಿದಾಗಲೇ ಮುಗಿದೋಗಿದೆ ಅದನ್ನು. ಅಲ್ಲಿಂದ ಎಲ್ಲ ಇಂಜೆಕ್ಷನ್ ಆನೆಗಳೇ ಹಿಡಿದಿರೋದು.
ಅದೇ ಕಷ್ಟ ಅಲ್ಲ.
ಇಡೀ ಕಷ್ಟ.
ಈಗ ಹಿಡಿದ್ರೆ ಚಂದ ಒಳ್ಳೆ ಆನೆ, ಅಭಿಮನ್ಯು ಅಂತ ಆನೆನೇ ಹುಟ್ಟಿ ಬರ್ಬೇಕು. ಯಾಕೆಂತ ಹೇಳಿದ್ರೆ ಇನ್ನು ಅಭಿಮನ್ಯು ನೆಕ್ಸ್ಟ್ ಯಾವುದಿದೆ ಗೊತ್ತಿಲ್ಲ, ಆದರೆ ಇನ್ನು ಅಭಿಮನ್ಯು ಅಂತ ಒಂದು 2-3 ಆನೆಗಳು ಬೇಕಾದ್ರೆ. ಈ ಆನೆಗಳ ಸಂಖ್ಯೆ ಹೆಚ್ಚಲ್ಲ, ಜಾಸ್ತಿ ಆಗಿದೆ ಆನೆಗಳು.
ನಾನು ಇಷ್ಟು ವರ್ಷ ಕೆಲಸ ಮಾಡೋದಕ್ಕೆ, ಕಾಡಲ್ಲಿ ಕೆಲಸ ಮಾಡೋದಕ್ಕೆ ಒಂದೊಂದು ವಿಚಾರ ಅಂದರೆ, ಮೊದಲು ಆನೆಗಳು ಭಾಳ ಅತಿ ಕಮ್ಮಿಗಳಿದ್ದು, ಈಗ ಆನೆಗಳು ಹೆಚ್ಚಿನ ಅಂಶ ಇದ್ದಾವೆ.
ಹ್ಞೂ ಹಾಂ,
ಆನೆ ಹೆಚ್ಚಿರೋದಂತ ಹೇಳಿದ್ರೆ ಅದು ಮನುಷ್ಯರಿಗೆ ತೊಂದರೆ ಕೊಡೋಂಥ ಆನೆಗಳನ್ನ ಮಾತ್ರ ಹಿಡಿಬೇಕು. ಮತ್ತು ಇನ್ನೊಬ್ಬರು ತೊಂದರೆ ಕೊಡೋಂಥ ಆನೆ, ಪಾಪದ ಆನೆಗಳನ್ನ ಹಿಡಿದು ಯಾವ ತೊಂದರೆ ಮಾಡಬಾರ್ದು ನನ್ನ ಆಸೆ.
ಪಾಪದ ಆನೆ ಹಿಡಿದ್ರೆ ಹೌದು ಹೌದು ಹೌದು
ಅವು ಏನಾದರೂ ಊಟಕ್ಕೋಸ್ಕರ, ನಾನು ಸಹಿತ ಊಟಕ್ಕೋಸ್ಕರ ಎಲ್ಲಿ ಬೇಕಾದ್ರೂ ಹೋಗ್ಬಿಡ್ತೀನಿ.
ಹೌದು
ಅಂದರೆ ಯಾರಿಗಾದ್ರೂ ಅಷ್ಟೇ, ಹೊಟ್ಟೆ ಹಸ್ದ ಮೇಲೆ ಎಲ್ಲಿಗೆ ಬೇಕಾದ್ರೆ ನಾನು ಕಷ್ಟಪಟ್ಟು ಏನಾದ್ರು ಮಾಡಲೇಬೇಕು ಆ ಕೆಲಸನ, ಕದ್ದಾರು ತಿನ್ನಲೇಬೇಕು ನಾನು.
ಹೌದು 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 ಹೌದೌದು.
ಆ ಕೆಲಸಕ್ಕೋಸ್ಕರ ಅವು ಹೊರಗಡೆ ಹೋಗ್ಬಿಡ್ತವೆ.
ಬುದ್ಧಿರೋ ಮನುಷ್ಯರೇ ಕದೀತಾರೆ, ಬುದ್ಧಿರೋ ಮನುಷ್ಯರೇ ಕದೀತಾರೆ ಅಲ್ವಾ?
ಹಾಂ ಹೌದು. ಅದಕ್ಕೆ ನನಗೆ ನಾನು ಬಾಯಿ ಮಾತ್ರ ಮನಸ್ಸನ್ನೇ ಅಷ್ಟು ಆಸೆ ಇದೆ ಅಂತಂದರೆ, ಅದಕ್ಕೆ ಬಾಯಿ ಬರೋಂಥ ಮನಸ್ಸಿಗೆ ಅದಕ್ಕೆ ಎಷ್ಟು ಆಸೆ ಇರ್ಬೋದು ಅಂತ ಅದು ಯಾರು ಅರ್ಥ ಮಾಡ್ಕೊಂಡಿಲ್ಲ ಅಷ್ಟೇ.
ಹೌದು ಹೌದು. ಹಾಂ ಸರಿ. ಹೌದು ಹೌದು. ಓ, ಡೌಟ್ ಇದ್ದಿದ್ದದೇ ಅರ್ಜುನನ ಕಾಕನ ಕೋಟೆಯಲ್ಲಿ ಹಿಡ್ದಿದ್ದು, ಕಾಕನ ಕೋಟೆಯಲ್ಲಿ ಹಿಡ್ದಿದ್ದು ಅಂತ.
ಖಂಡಿತ ಖಂಡಿತ ಅಲ್ಲ, ಅದು ಮತ್ತಿಗೋಡ್ಲೆ ಹಿಡಿದ್ರು ಆನೆ, ನಮ್ಮ ಹೆಬ್ಬಾಳ ಕ್ಯಾಂಪಲ್ಲಿ ಹಿಡಿದಿರೋದು ಆನೆ, ಕೊಡಗಿನ ಆನೆ ಅದು.
ಮತ್ತಿಗೂಡ ಎಬ್ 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 ಕೊಡಗಿನ ಆನೆ ಶ್ರೀರಾಮ.
ಅದು ಯಾರು ಹೇಳಿದ್ರು ಅದ್ರ ಕಪ್ಪನ್ನು ತೋರಿಸ್ತೀನಿ ನಾನು ಬೇಕಾದ್ರೆ.
ಹಾಂ.
ಅದು ಆನೆ ಹಿಡಿದೋದು ನೋಡಿದ್ರೆ 72ರಲ್ಲಿ ಅರ್ಜುನ ಹಿಡಿದಿರೋದು, ಕೃಷ್ಣ 72ರಲ್ಲಿ ಹಿಡಿದಿರೋದು, 77 ಅಭಿಮನ್ಯು ಹಿಡಿದಿರೋದು, ಮತ್ತು ವರಲಕ್ಷ್ಮಿನೂ ಕಪ್ಪಲ್ಲಿ ಹಿಡಿದಿರೋದು.
ಹಾಂ, ಕೃಷ್ಣನ 70. ಹಾಂ ಹಾಂ.
ಈ ಎರಡು ಶ್ರೀರಾಮನ ಹಿಡಿದ್ರು ಕೂಳಿ ಮರ ಕಪ್ಪು ಅಂತ ಇದೆ, ಅಲ್ಲಿನ ಆ ಕಪ್ಪಲ್ಲ ಇಡೀ ನೋಡ್ಕೊಂಡು ಬಂದೀನಿ.
ಕಪ್ಪಲ್ಲೇ ಹಿಡಿದೆ. ಶ್ರೀರಾಮ ಕುಳಿಮರ ಕಪ್ಪು. ಓ.
ಪ್ರತಿಯೊಂದು ಚೆನ್ನಾಗಿ ಎಲ್ಲ ಯಾವ ಹಿಡಿದ್ರು ಆನೆಗಳದೆಲ್ಲ ನಮ್ಮ ಫಸ್ಟ್ ನಮ್ಮ ತಂದೆಯವರೇ ಅದಕ್ಕೆ ಅರ್ಜುನದೇ ಕವಡಾಗಿದ್ರು ಅಷ್ಟೇ.
ಹಾಂ, ಅದೇ ಅರ್ಜುನ ನನಗೆ.
ಅದು ಸುಮ್ಮನೆ ಹೇಳ್ತಾ ಇದಾರಲ್ಲ ಅವರೆಲ್ಲ, ಸುಮ್ಮನೆ ಎಲ್ಲ ಮಾಡಬಾರ್ದು.
ಹ್ಞೂ, ಅದೇ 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 ಅದೇ.
ನಾವು ಮಾಡಿದ್ವಿ ನಾವು ಮಾಡಿರ್ತಾ ಪಳಗಿಸಿದವ್ರು ಯಾರು?
ಆಗ ತಂದೆ ಆಗ ನಿಮ್ಮ.
ಈಗ ನಾನು ಹೇಳ್ಕೊಬೋದು, ನಾನು ಅಭಿಮಾನ ಪಳಗಿಸ್ತಂತ, ನಮ್ಮ ತಂದೆಯವ್ರು ಪಳಗಿಸಿರ್ತದು.
ಹ್ಞೂ. ಹೌದು ಹೌದು ಹೌದು, ದೊಡ್ಡ.
ಅವ್ರು ಕೊಟ್ಟಿದ್ದನ್ನ ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ.
ಹೌದು ಹೌದು ಹೌದು.
ಮತ್ತು ನಾನೇ ಮಾಡಿದ್ದೀನಿ ನಾನೇ ಮಾಡಿದ್ದೀನಿ ಅಂತ ಹೇಳ್ಕೊಂಡೋದ್ರೆ,
ಆಗ ನಿಮಗೆ ತಂದೆ ಹೇಳ್ತಿದ್ದಿದ್ದು ಅರ್ಜುನನಿಗೆ ಸೊಪ್ಪು ಜಾಸ್ತಿ ಹಾಕಿ ಕೊಡಪ್ಪ.
ನನ್ನ ತಂದೆ ಒಂದು ಸತಿ ಆನೆ ಹಿಡಿಯೋತಿ ಹೋದಾಗ ನಮ್ಮ ತಂದೆ ಹಾಸನದಲ್ಲಿ ನಾನು ಸ್ವಲ್ಪ ಕುಸ್ಕೋದ್ರಲ್ಲಿ ಫಾಸ್ಟ್ ಆಗ್ಬಿಟ್ಟೆ.
ಹಾಂ ಹಾಂ ಹಾಂ
ಆವಾಗ ಏನು ಮಾಡೋದು ಗೊತ್ತಾ, ನಾನು ಅವರೆಲ್ಲರನ್ನ ಸ್ವಲ್ಪ ಮೀರಿಸ್ತಿದ್ದೆ ಕೆಲಸದಲ್ಲಿ.
ಹಾಂ, ಹೌದು.
ಆವಾಗ ಆ ಟೈಮಲ್ಲಿ ಒಂದು ವಿಷಯ ಹೇಳಿದ್ರು ನನಗೆ, ಏನಂತ ಹೇಳಿದ್ರು ಅಂದರೆ, ನೀನು ಸಿಕ್ಕಾಪಟ್ಟೆ ಸೊಪ್ಪು ಜಾಸ್ತಿ ಹೇಳ್ಕೊಂಬಿಟ್ಟಿದ್ಯಪ್ಪ ಎಲ್ರಿಗಂತ ಆನೆಗಂತ ಅಂತ.
ಹ್ಞೂ ಹ್ಞೂ
ಆಗ ನನಗೆ ಕೆಲಸ ಕೊಟ್ಟ ಆನೆ ಕಣಪ್ಪ ಅದು,
ಹ್ಞೂ. ಕೆಲಸ ಕೊಟ್ಟು ನನಗೆ ಅಭಿಮನ್ಯು ಎಲ್ಲ ಅರ್ಜುನ ಪರ್ಮನೆಂಟ್ ಮಾಡಿ ಕೊಟ್ಟ ಆನೆ, ಊಟ ಕೊಟ್ಟ ಆನೆ.
ನಾನು ಪರ್ಮನೆಂಟ್ ಮಾಡಿ ಕೊಟ್ಟ ಆನೆ, ನನಗೆ ಊಟ ಕೊಟ್ಟ ಆನೆ ಕಣಪ್ಪ, ಅದು ಜಾಸ್ತಿ ಹಾಕಣಪ್ಪ ಅದಕ್ಕೆ ಅಂತ ಹೋದ್ರಲ್ಲ ನೀನಂತ.
ಹಾಂ, ಅದೇ
ಅವ್ರು ನನ್ನ ಮಾವತನಾಗಿ ಬಂದೆ ಕಣಪ್ಪ ಇದಕ್ಕಷ್ಟೇ, ಆದರೆ ನನಗೆ ಊಟ ಕೊಟ್ಟ ದೇವರು ಅದೇ ಕಣಪ್ಪ ಅಂತ ಹೇಳಿದ್ರು.
ಅದೇ. ಎಲ್ಲ ಚೆನ್ನಾಗಿದೆ, ಖುಷಿ ಆಗ್ತದೆ ಎಲ್ಲ ಆನೆಗಳು.
ಯಾವತ್ತೂ ನಮ್ಮ ತಂದೆಯವರು ಹೇಳಿದಾಗೆ ಒಂದೊಂದು ವಿಚಾರ, ನಮ್ಮ ಅರ್ಜುನ ಇವತ್ತಿಗೂ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂದರೆ ಅದಕ್ಕೆ ಶಾಂತಿ, ಅದಕ್ಕೆ ಹೆಸರು ಇನ್ನು ಮುಂದುಗಡೆ ಚೆನ್ನಾಗಿರಬೇಕು, ಒಳ್ಳೆಯ ರೀತಿ ಇರಬೇಕು.
ಹ್ಞೂ, ಅದೇ ಹೆಸರು ಸಂದಾಗಿರ್ಬೇಕು.
ನಮ್ಮ ಅರ್ಜುನ ಯಾವತ್ತು ನನ್ನ ಯಾವತ್ತೂ ಆಚರಿಸೋದು ಚೆನ್ನಾಗಿರ್ಬೇಕು. ಅಭಿಮನ್ಯನ ಅವರೇ ಮಾಡ್ರ ಆನೆ, ಅರ್ಜುನ ಅವರೇ ಮಾಡ್ರ ಆನೆ ಅಂತ ನಾನು ಇವತ್ತೂ ಬಯಸ್ತೀನಿ.
ಅವತ್ತು ಅಭಿಮನ್ಯು ಒಂದು ಇದ್ದುಬಿಟ್ಟಿದ್ರೆ ಅರ್ಜುನ ಉಳ್ಕೊಬಿಡ್ತಿದ್ದ ಅಲ್ವಾ? ಇದರಲ್ಲಿ ಅರ್ಜುನ ಸಾಯಸ ಅಭಿಮನ್ಯು ಏನಾದರೂ ಅಲ್ಲಿದ್ದಿದ್ರೆ ಅರ್ಜುನ ಏನಿದ್ರು ಉಳ್ದೇ ಉಳಿತಿದ್ದ.
ಅದು ದೇವ್ರದ್ದು ಮೇಲ್ಗಡೆಯಿಂದ ಆಶೀರ್ವಾದ, ಅದು ಯಾರನ್ನು ಯಾರು ಮಾಡಿರೋದಂತ ನಾವು ಹೇಳೋಕ್ಕಾಗಲ್ಲ.
ಆಶೀರ್ವಾದ ಅದೇ.
ಅದನ್ನ ನಾವು ಸುಮ್ಮ ಸುಮ್ಮನೆ ಹೇಳ್ಕೊಡ್ತೀವಿ, ಅವ್ರು ಮಾಡಿದ್ರು ಇವ್ರು ಮಾಡಿದ್ರು ಅಂತ ನಾವು ಹೇಳೋದು ತಪ್ಪದು.
ಹೌದು ಹೌದು ಹೌದು.
ಅದು ಅದ್ರ ಹಣೆ ಬರಲಿ ಏನಿತ್ತು ಅದು ಆಗಲೇಬೇಕಲ್ಲಿ, ನನ್ನ ಹಣೆ ಬರಲಿ ಏನಿತ್ತು ನಾನು ಆಗಲೇಬೇಕಲ್ಲಿ.
ತಪ್ಪದು ಆಘಾತ. ಹೌದು. ಅಷ್ಟು ಪರಿಣಿತಿ ಅಂದ್ರೆ ನಮ್ಮ ವೆಂಕಟೇಶಣ್ಣನು ಜ್ಞಾನ ಮಾಡಿ ಈ ಥರ ಎಲ್ಲ ಆಯ್ತು ಅಂತ ಯಾರಿಗೂ ಗೊತ್ತಿಲ್ಲ.
ಅಷ್ಟು ಹಿಂಗೆ ಎಷ್ಟೆಷ್ಟೆಲ್ಲ ಕೆಲಸಗಳೆಲ್ಲ ಯಾರಿಗಾಗಲ್ಲ ಅದು.
ಅದೇ
ಅಂತ ಹಣೆ ಬರದಲ್ಲಿ ಅದು ಆಗಬೇಕಂತ ಹೇಳಿದ್ರೆ ಯಾರೂ ತಡೆದು ನಿಲ್ಸೋಕ್ಕಾಗಲ್ಲ.
ತಾಳು ನಿಲ್ಸೋಕ್ಕಾಗಲ್ಲ.
ಅದು ಖಂಡಿತವಾಗಿ ಅದು ಆಗಲೇಬೇಕು.
ಅದೇ.
ನನ್ನ ಹಣೆ ಬರಲಿ ಹೆಂಗೆ ಐತೆ ಅಂತ ನಾವು ಹೇಳೋಕ್ಕಾಗಲ್ಲ, ಇನ್ನೊಬ್ಬರ ಹಣೆ ಬರಲಿ ಏನಿದೆ ಅಂತ.
ಹ್ಞೂ ಹ್ಞೂ. ಕೃಷ್ಣನೇ ಅದು, ಕೃಷ್ಣ ಭಾರಿ ಒಂದು ಚಂದ ಇತ್ತಲ್ಲ ಆನೆ ಅದು. ಅದು ಅಭಿಮನ್ಯು ಸಮ ಸಮಕ್ಕೆ ಅದು ಸುಮಾರು ಕೆಲಸ ಮಾಡ್ತಿತ್ತ ಅಂತ.
ನಾನೊಂದು ವಿಷಯ ಹೇಳಲ್ಲ, ಕೃಷ್ಣನ ಕೆಲಸ ಕೆಲವು ಆನೆಗಳು ಮಾಡೋಕ್ಕಾಗಿಲ್ಲ.
ಕೃಷ್ಣನ ಕೆಲಸನ ಕೆಲವೊಂದು.
ಕೆಲವು ಆನೆ ಯಾವ ನಾನು ನೋಡೋ ಮಟ್ಟದಲ್ಲಿ ನನ್ನ ಜೊತೆ ಕೆಲಸ ಬಂದಿದೆ, ನನ್ನ ಜೊತೆ ಕೆಲಸ ಒಂದು ವರ್ಷ ದಸರಾ ಮಾಡಿದೆ.
ಹಾಂ. ಓ ಓ, ಕೃಷ್ಣ ದಸರಕ್ಕೆ ಬಂದಿದ್ಯಾ?
ಆವಾಗ ಬಂದಾಗ ಒಂದು ವರ್ಷ ದಸರಾ ಮಾಡಿದೆ.
ಉಮಾಶಂಕರ್ ಡಾಕ್ಟರ್ ಹೊತ್ತಿಗೆ ಒಂದು ವರ್ಷ ದಸರಾ ಮಾಡಿಸ್ತಾರೆ ಅವರು.
ಓ ಓ, ಹೇಗೆ ಆನೆ ಒಳ್ಳೆ ಸಾಧುವನೇ?
ಅಲ್ಲೆಲ್ಲ ಏನಾದರೂ ಕೃಷ್ಣನ ಬಗ್ಗೆ ಹೇಳೋಕ್ಕೇನಾಗಲ್ಲ.
ಹೌದು.
ಸೇಮ್ ಅಭಿಮಾನಿ ಏನು ಮಾಡ್ತಾ ಇದ್ ನೀವು ಸೂರ್ಯನು ಯಾವ್ದು ಬಿಟ್ಕೊಟ್ಲದು. ಒಂದು ವರ್ಷದಲ್ಲಿ ನಮ್ಮ ಅರ್ಜುನನ ಕಿರಲ್ ಕಟ್ಟಕ್ಕೆ ಗೊತ್ತಿಲ್ಲ ಅರ್ಜುನನಿಗೆ.
ಓ ಕೃಷ್ಣ. ಓ ಹೋ ಹೋ.
ಆ ಕಿರಲ್ನ ಇಡೀ ಕಟ್ಟಿರೋದು ನಮ್ಮ ಕೃಷ್ಣ ಮರಿ.
ಕೃಷ್ಣ ಮರಿ. ಓ
ಕೃಷ್ಣ ಮರಿ ಜೊತೆ ಮುಂಡು ಓಡಿಸೋ ಆನೆಗಳೇ ಹುಟ್ಟಿಲ್ಲ.
ಓ.
ಅದೊಂದು ವಿಚಾರದಲ್ಲಿ ನಮ್ಮ ಕೃಷ್ಣ ಮರಿ ನನಗೆ ಎಷ್ಟು ಆನೆ ಅದು ಏನಂದರೆ ಸರಿಸಮ ನಮ್ಮ ಅಭಿಮಾನಿ ಈಕ್ವಲ್ ನಿಂತ್ಕೊಬಿಡ್ತಿತ್ತು.
ಹ್ಞೂ, ಎಷ್ಟು ಈಗ? ಹಾಂ, ಈಕ್ವಲ್.
ಸೇಮ್ ಎರಡು ಫೈಟಲ್ಲಿ ಕೆಲಸದಲ್ಲಿ
ಹಾಂ, ಮತ್ತು ಅಭಿಮನ್ಯು ದೋಸ್ತಿ ಆನೆ ಕೃಷ್ಣನೇ?
ಅವೆರಡು ಕೆಲಸ ಅಷ್ಟೇ ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಮಾಡಲ್ಲ.
ಅಲ್ಲ ಅಲ್ಲ, ಅಭಿಮನ್ಯುಗೆ ಫ್ರೆಂಡ್ಸ್ಗಳೇ ಇಲ್ಲ ಅಂತ ಹೇಳ್ತಾರೆ, ಕೃಷ್ಣನ ಅಭಿಮನ್ಯು ಫ್ರೆಂಡ್ಸಾ?
ಕೃಷ್ಣ ಇದ್ರ ಜೊತೆ ಅಭಿಮಾನಿ ಜೊತೆ ನಿಂತ್ಕೊಂಡು ಕೆಲಸ ಮಾಡೋದು.
ಅದೇ ಅಲ್ಲ, ಈಗ ಕೃಷ್ಣ ಮಾಡ್ತಿದ್ದ ಕೆಲಸನ ಅಭಿಮನ್ಯು ಮಾಡ್ತಾ ಇದ್ದಾನೆ, ಕ್ರಾಲ್ ಕಟ್ಟೋದು ಬರೋದು.
ಖಂಡಿತ ಖಂಡಿತ. ಯಾಕೆ ಹೇಳ್ತೀನಿ ಅಂದರೆ 72ರಲ್ಲಿ ನಮ್ಮ ಕೃಷ್ಣ ಮರ್ಕ ಒಳ್ಳೆ ವರ್ಕರ್ ಅಂದರೆ ಅದು ಬೀದಿಗೆ ಬಂದಿಲ್ಲ ಅಷ್ಟೇ.
ಹಾಂ ಹಾಂ, ಅದೇ ಅದೇ ಅದೇ.
ಅದು ಒಂದು ವಿಷಯ ನಡೀತೈತೆ ಅಂದರೆ ಗೊತ್ತಾ, ಅಂಬಾರಿ ಹೊತ್ತ ಆನೆಗಳು ಕೆಲಸದಲ್ಲಿ ರಿಚ್ ಆಗ್ತದೆ ಅಂತ ಹೇಳ್ತಾರೆ.
ಹಾಂ, ಹೌದೌದು.
ಅಂದರೆ ಹೊರಗಡೆ ಕೆಲಸ ಮಾಡಿರೋದನ್ನೇ ರಿಚ್ ಯಾರು ಮಾಡಿಲ್ಲ.
ಹಾಂ, ಅದೇ ಅದೇ ಭಾರಿ ಕೃಷ್ಣಂದು ಹೆಸರೇ ಇಲ್ಲ ಇಷ್ಟು.
ಈಗ ನಮ್ಮ ಕೃಷ್ಣ ಮರ್ಕ ನನ್ನ ಲೆಕ್ಕದಲ್ಲಿ ಹೋದರೆ ಅದ್ರ ಜೊತೆ ಕೆಲಸ ಮಾಡಿದ ಆನೆಗಳಿಲ್ಲ. ಸೇಮ್ ಅಭಿಮನ್ಯು ಒಂದು ಚೂರು ಅದ್ರ ಜೊತೆ ಸಮ ಪೈಪೋಟಿ ಮಾಡಿರೋದು.
ಓ ಅಷ್ಟು.
ಕೃಷ್ಣ ಮರಿ ಅಷ್ಟು ದೊಡ್ಡ ವರ್ಕರು.
ಅದೇ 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 ಅದು ಅದೇ.
ಒಂದು ಕಾರ್ ಚೆನ್ನಾಗಿ ಹೋದ್ರೂ ಕೃಷ್ಣನಂತ ಹುಷಾರು ಆನೆಗಳು ಇನ್ನು ಮುಂದ್ಗಡೆ ಬರಲ್ಲ ಅನ್ನೋ ಬರೋದಿಲ್ಲ.
ಹ್ಞೂ,
ಒಂದು ಚೂರು ಬಂದರೆ ಅಭಿಮಾನಿನೇ ಬರಬೇಕಲ್ಲಿ ಬರಬೇಕು.
ಅಭಿಮನ್ಯು ಬರಬೇಕು.
ಎಲ್ಲ ಆನೆಗಳಿಗೆಲ್ಲ ನಾನು ಸುಮಾರು ಕ್ಯಾಪ್ಚರ್ಗೆ ಹೋಗಿ ನಿಂತಿದ್ದೀನಿ. ನಾನು 7,000 ಒಂದು 200 ಆನೆಗಟ್ಟು ಕ್ಯಾಪ್ಚರ್ಗೆ ನಿಂತ್ಕೊಂಡಿದ್ದೀನಿ.
ಹಾಂ,
200 ಆನೆಗಟ್ಟು ಕ್ಯಾಪ್ಚರ್ ಮಾಡಿದ್ದೀನಿ. ಅಂದ್ರೆ ನಮ್ಮ ಕೃಷ್ಣ ಮರಿ ಅಷ್ಟಕ್ಕೆ ಬರಲ್ಲ.
ಓ ಸಾತು ಯಾರು ಎತ್ತಿಲ್ಲ ಒಳ್ಳೆ ಒಂದು.
ಇವಾಗ ಏನನ್ನು
ಸುಮಾರು ಜನ ಏನೆಲ್ಲೋ ಮೆಸೇಜ್ಗಳು ಹಾಕ್ತಾರೆ, ಅದು ಇದು ಅಂತೆಲ್ಲ ಹೇಳ್ಬಿಟ್ಟು, ಅದೆಲ್ಲ ಏನು ನೀವು ಒಪ್ಪೋಕ್ಕಾಯ್ತದೆ ನಿಮಗೆ? ಸತ್ಯ ಇದೆಯಾ ಅದರಲ್ಲೆಲ್ಲ? ಸುಮಾರು
ಗೊತ್ತಿಲ್ಲದೆ ಎಲ್ಲರೂ ಹಾಕ್ಬಿಡ್ತಾರೆ, ತಿಳ್ಕೊಳ್ಳಲ್ಲ.
ಹೌದು
ಅದ್ರ ಬಗ್ಗೆ ಏನಂತ ತಿಳ್ಕೊಂಡು ಮಾತ್ರ ಮಾಡಬೇಕು.
ಹೌದೌದು,
ಯಾರೇ ಮಾಡಬೇಕಾದ್ರೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಬೇಕು. ಅದ್ರ ಬಗ್ಗೆ ಏನು ಏನು ಕೆಲಸ ಮಾಡಿದೆ ಅಂತ ಹೇಳ್ಕೊಂಡು ಆಡಬೇಕು. ಸುಮ್ಮನೆ ಎಲ್ಲರನ್ನ ಎಬ್ಬರಿಸ್ಬಿಡ್ತಾರೆ. ಅದು ಹಂಗೆ ಆಯಿತು ಹಿಂಗೆ ಆಯ್ತು ಅಂತ ಹೇಳ್ತಾರೆ. ಅದು ಆಗಿರಲ್ಲ, ಆಗಿರೋದ ಮುಚ್ಚಲೇ ಎಬ್ಬರಿಸ್ಬಿಡ್ತಾರೆ.
ಆಗಿರಲ್ಲ. ಹೌದೌದು, ಎಲ್ಲ
ಅದು ನಮ್ಮ ಅರಣ್ಯ ಇಲಾಖೆಗೆ ತಪ್ಪು ಹೆಸರಾಯ್ತದೆ.
ಅದೇ.
ನಮ್ಮ ಅರಣ್ಯ ಇಲಾಖೆ ಏನು ಮಾಡ್ತಾರೆ ಗೊತ್ತಾ, ಇದು ಅಷ್ಟು ಒಂದು ಹಿಂಗೆ ಹಿಂಗೆ ಕಣಪ್ಪ ಅಂತ ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಇವೆಲ್ಲ ಆಗಬಾರ್ದು ನಮ್ಮ ಮುಂದ್ಗಡೆಗೆ.
ಹೌದು,
ಯಾಕಂದ್ರೆ ಗೊತ್ತಾ, ಕಾನೂನು ಉದ್ಯೋಗದಲ್ಲಿ ಏನಿದೆ ಆ ರೂಲ್ಸ್ ಪ್ರಕಾರದಿಂದ.
ಯಾವುದೇ ಈ ಅರಣ್ಯ ಇಲಾಖೆ ಬಗ್ಗೆ ಮಾತಾಡ್ತಾರೆ, ಇಲ್ಲಿ ಬಂದೊಂದ್ಸಲ ಕಷ್ಟಪಡೋದನ್ನ ನೋಡ್ಬೇಕು. ಸುಮ್ಮನೆ ಸುಮ್ಮನೆ ಎಲ್ಲೋ AC ರೂಮಲ್ಲಿ ಕೂತ್ಕೋತಾರೆ, ಮಾತಾಡ್ತಾರೆ. ಅರಣ್ಯ ಇಲಾಖೆಗೆ ಗೊತ್ತು ಆ ಗೋಳು ಏನು ಅಂತೇಳಿ. ಒಂದು ಆನೆನ ಪಳಗಿಸೋದಾಗಲಿ, ಒಂದು ಆನೆನ ಒಂದು ಕೆಟ್ಟ ವರ್ತನೆ ಮಾಡೋ ಅಂತ ಆನೆಗಳನ್ನೆಲ್ಲ ಸರಿ ಮಾಡೋಕ್ಕೆ ಎಷ್ಟು ಕಷ್ಟ ಅಂತ ನಾವು 360 ದಿವಸ ಕಾಣ್ತೀವಿ. ಆನೆಗಳಿಗೂ ನಮಗೂ ಹತ್ತಿರದ ಸಂಬಂಧನೇ. ಯಾಕೆಂದರೆ ನಾವು ಚಿಕ್ಕ ಮಕ್ಕಳಿದ್ದಂಗೆಲ್ಲ ಆನೆಗಳು ನೋಡ್ತೀವಿ. ಈ ಎಲ್ಲ ಹೇಳ್ತಾರೆ ಅರಣ್ಯ ಇಲಾಖೆ ಹಾಗೆ ಹೀಗೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ. ಕಷ್ಟ ಅವರಿಗೇನೆ ಗೊತ್ತು. ಇಲ್ಲಿ ಬಂದು ಬೇರೆಯವರೆಲ್ಲ AC ರೂಮಲ್ಲಿ ಕೂತ್ಕೊಂಡು ಬರೀತಾರೆ, ಹಾಗೆ ಹೀಗೆ ನೋಡೋದಿಲ್ಲ, ಆನೆಗೆ ಮೇವು ಕೊಡೋದಿಲ್ಲ ಅಂತೇಳಿ.
ನಾನು ಒಂದು ವಿಷಯ ಹೇಳಲ್ಲ ಅಣ್ಣ,
ಹ್ಞೂ
ನಾವು ಸುಮ್ಮನೆ ಎಲ್ಲರದ್ದು ಹಾಕ್ಬಾರ್ದು, ತಿಳ್ಕೊಂಡು ಹಾಕಬೇಕು.
ಹೌದು.
ಸುಮ್ಮನೆ ತಿಳಿಯದೆ ನಮ್ಮ ಇಲಾಖೆ ಬಗ್ಗೆ ಕೆಟ್ಟದಾಗಿ ಮಾತಾಡೋದು, ಅವ್ರನ್ನ ಬೇರೆ ರೀತಿ ಮಾಡ್ಕೊಬಾರ್ದು ನಮ್ಮ ಇಲಾಖೆನ.
ಹ್ಞೂ ಹೌದು. ಹೌದು.
ಇವೆಲ್ಲ ಯಾವತ್ತೂ ಮಾಡಬಾರ್ದು.
ಹೌದು.
ನಾವು ಯಾವತ್ತೂ ನಾವು ಅವ್ರನ್ನ ಒಂದು ಊಟ ಕೊಟ್ಟ ದೇವ್ರನ್ನ ಯಾವತ್ತೂ ಕೈ ಬಿಡಬಾರ್ದು.
ಕೈ ಬಿಡಬಾರ್ದು, ನಿಜ ಅದು.
ನನಗೆ ಅದಕ್ಕೋಸ್ಕರ ನಾನು ಆ ವಿಡಿಯೋದಲ್ಲಿ ನನಗೆ ಯಾಕೆ ಬರ್ತಾ ಬರ್ತಾ ಈ ವಿಡಿಯೋಗಳೆಲ್ಲ ನೋಡೋಕ್ಕೆ ಬೇಜಾರಾಗೋದು.
ನಿಜ. ಬೇಜಾರು, ಹೌದು.
ಗೊತ್ತಿಲ್ಲದೆ ಏನೆಲ್ಲ ಬೆರ್ಕೊಂಡು ಹಾಕೋದು, ಸುಮ್ಮನೆ ಅಲ್ಲೇ ಆಯ್ತಂತೆ, ಇಲ್ಲೇ ಆಯ್ತಂತೆ, ಇಲ್ಲಿ ಹಂಗೆ ಆಯ್ತಂತೆ, ಇಲ್ಲಿ ಹಂಗೆ ಆಯ್ತಂತ.
ಹೌದು ಹೌದು. ಹ್ಞೂ ಹ್ಞೂ ಅದು ಸುಮ್ಮನೆ ಹಾಕ್ತಾರೆ, 8 ಜನ ಸಾಯಿಸಿದ್ದಾನೆ, 10 ಜನನ ಸಾಯಿಸಿದ್ದಾನೆ.
ಇದು ಅಣ್ಣ ನಾನೇ ಹಿಡಿದ್ರು ಆನೆಗಳು ಎಲ್ಲ ಬಿಡಲಿ.
8 ಜನ ಸಾಯಿಸಿದ್ರೆ ಊರವರು ಬಿಡ್ತಿದ್ರ?
8 ಜನ ಏನು ಸಾಯಿಸಿಲ್ಲ ಅಣ್ಣ,
ಒಂದಾನೆ ಒಂದೋ ಎರಡೋ ಅಪರೂಪಕ್ಕೆ ಅಪರೂಪಕ್ಕೆ.
ಎರಡೋ ಅಪರೂಪಕ್ಕೆ ಸಾಯಿಸಿದಾವೆ.
ಹ್ಞೂ
ಮತ್ತು ಸುಮ್ಮನೆ 8 ಜನ 10 ಜನ ಯಾವ ಹೊಡ್ಕೊಂಡು ಹೋಯ್ತಾರಣ್ಣ, ಅವಕ್ಕೇನೋ ಒಂದು ಊಟಕ್ಕೋಸ್ಕರ ಹೋಗ್ಬಿಡ್ತಾರೆ. ಆ ಟೈಮಲ್ಲಿ ನಾವು ತೊಂದರೆ ಕೊಡ್ತೀವಿ, ಅದಕ್ಕೋಸ್ಕರ ಹೊಡಿದ್ದೇವೆ ಅಷ್ಟೇ ನನ್ನ ಲೆಕ್ಕದಲ್ಲಿ.
ಹ್ಞೂ ಹ್ಞೂ ಹೌದು.
ಸುಮ್ಮನೆ ಆನೆ ಹೊಡಿಯಲ್ಲ ನಾವು.
ಹೌದು.
ಅದು ಪಾಸ್ ಆಗೋ ಟೈಮ್ ನಾವು ಸಿಕ್ಕೊಂಡ್ರೆ ನಮ್ಮನ್ನು ಹೊಡೆದಾಕೊಂಡು ಹೋಗ್ತೀವಿ ಅಷ್ಟೇ.
ಅದು ಈಗ ಆಕ್ಸಿಡೆಂಟಲ್
ಅದು ಏಕಾಗಿ ದಾಟ್ತದೆ, ಆಕ್ಸಿಡೆಂಟ್ ಆದಾಗೆ ಅದು. ಸುಮ್ಮ ಸುಮ್ಮನೆ ಇವನ್ನೆಲ್ಲ ನಮ್ಮ ಬೇರೆ ರೀತಿಯೆಲ್ಲ ಮಾಡೋದು ತಪ್ಪು.
ಎದುರು ಬದುರಾದಾಗ.
ನನಗೆ ಅಷ್ಟು ನನಗೆ ಹಿಡ್ಸಿಲ್ಲ ಅವೆಲ್ಲ.
ಹೌದು ಹೌದು. ಅದೇ.
ಸುಮ್ಮ ಸುಮ್ಮನೆ ಇವರು ಅದನ್ನು ಬೆರ್ತಾರೆ, ಅದು ಹಂಗೆ ಐತೆ ಅಂತೆ, ಇದು ಅದಕ್ಕೆ ಹೊಡಿತಂತೆ, ಇದು ಅದನ್ನ ಎದುರಿಸ್ತಂತ, ಅದೆಲ್ಲ ಸುಮ್ಮನೆ ಹೇಳ್ಕೊಂಡು ಹೋಗಿರೋದಣ್ಣ.
ಹ್ಞೂ ಹ್ಞೂ ಸುಮ್ಮನೆ ಸುಮ್ಮನೆ. ಅದೇ. ಓಕೆ ವಸಂತರೇ, ಇದನ್ನು ದಸರಾಕ್ಕೂ ರೆಡಿ ಆಗಬೇಕಲ್ವ?
ದಸರಾ ಮಾಡೋಣ ಯಾವತ್ತು ತಾಯಿದನ್ನ ಮಾಡಲೇಬೇಕು, ನಮ್ಮ ಇಲಾಖೆಗೋಸ್ಕರ ಹೆಸರು ಉಳಿಸಲೇಬೇಕು.
ಹ್ಞೂ ಮಾಡಲೇಬೇಕು, ಹತ್ತಿರ ಬಂತು. ಅದೇ.
ನಮ್ಮ ಇಲಾಖೆ ಬಗ್ಗೆ ಭಾಳದಾಗಿ ಬೆರೆಯೋದು ಸುಮಾರು ಜನ ಬೆರೆದು ಹಾಕಿದ್ದಾರೆ, ತಪ್ಪು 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 ಅಂತ.
ಹ್ಞೂ ಅದೇ. ಇನ್ನು ಅದೇ ಇನ್ನು
ಯಾವತ್ತು ನಮ್ಮ ಇಲಾಖೆಗಳು ಚೆನ್ನಾಗಿರಬೇಕು.
ಹೌದು.
ಅದನ್ನು ಪ್ರಾಣಿನ ಸಾಕೋರು ಅವರು, ನಾವು ಬೆರೆಯೋರು ಜಾಸ್ತಿ ಏನನ್ನು ಬೇಕಾದ್ರೆ ಹೇಳ್ಬಿಡ್ತೀವಿ, ಏನನ್ನು ಬೇಕಾದ್ರೆ ಮಾಡ್ಬಿಡ್ತೀವಿ.
ಹೌದು. ಹೌದು ಹೌದು.
ಸಾಕ್ತಾ ಇದ್ದಾರಲ್ಲ ಅವರು, ಅವ್ರ ಬಗ್ಗೆನೇ ಯಾರೂ ಕೇಳೋದಿಲ್ಲ,
ಹೌದು ಮತ್ತೆ ಕೇಳೋದಿಲ್ಲ. ಹೌದು ಹೌದು ಹೌದು.
ಅವ್ರು ಏನು ಮಾಡಿದಾರೆ ಅಂತ.
ಹೌದು, ಅದೇ ಅದೇ ನಿಜ.
ಹ್ಞೂ
ಮತ್ತು ಧನ್ಯವಾದ ವಸಂತ, ನಿಮ್ಮೊಟ್ಟಿಗೆ ಮಾತಾಡಿ ಖುಷಿ ಆಯಿತು.
ಖಂಡಿತ
ನೋಡೋಣ, ದಸರಾದಲ್ಲಿ ಸಿಗೋಣ.
ಖಂಡಿತ ಖಂಡಿತ.
Okay, thank you.
Thank you ಅಣ್ಣ.